ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಅರವತ್ತು ಟಾಪಿಕ್ ಸರಣಿಯ ಭಾಗ ಇಪ್ಪತ್ತನ್ನು ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಇತಿಹಾಸದಲ್ಲಿ ಬರ್ತಕ್ಕಂಥ ಪ್ರಮುಖ ವ್ಯಕ್ತಿಗಳ ಬಿರುದುಗಳಾಗಿರ್ಬೋದು. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಒಂದು ಟಾಪಿಕ್ ಕಂಪಲ್ಸರಿಯಾಗಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ನಾ ಮುಂದೆ ಬರ್ತಕ್ಕಂಥ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಹುದ್ದೆಗಳಾಗಿರ್ಬೋದು ಅಥವಾ ಪಿ ಡಿ ಒ ಹುದ್ದೆಗಳಿಗೂ ಕೂಡ ಒಂದು ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ gk ಅಂತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೆ ನೋಡಿ. ಇನ್ನೂ ಹಲವಾರು ವಿಡಿಯೋಗಳು G S S study circle YouTube ಒಂದು ಪ್ಲೇಲಿಸ್ಟ್ನಲ್ಲಿರುತ್ತೆ, ಅದು ಕೂಡ ನೋಡಿರಿ. ಯಾಕಂದರೆ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗುವ ದೃಷ್ಟಿಕೋನದಿಂದ ನಾವೊಂದು ಸಣ್ಣ ಪ್ರಯತ್ನ ಮಾಡ್ತೀವಿ. ಈ ಪ್ರಯತ್ನ ನಿಮ್ಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ಅವರಿಗೂ ಕೂಡ ಯೂಸ್ ಆಗಲಿ. ಒಬ್ಬರಿಂದ ಒಬ್ಬರಿಗೆ ಜ್ಞಾನವನ್ನು ಹಂಚತಕ್ಕಂಥದ್ದು ಇದು ಒಂದು ಸಣ್ಣ ಕಾಯಕ ಅಂತಕ್ಕಂಥದ್ದು. ಅದಕ್ಕೋಸ್ಕರ ಕೊನೆ ತನಕ ನೋಡ್ತಾ ಹೋಗ್ರಿ. ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಯಶಸ್ವಿ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಬನ್ನಿ ನೋಡ್ತಾ ಹೋಗೋಣ. ಎಸ್, ಮೊದಲನೇದಾಗಿ ಚಿತ್ತರಂಜನ ದಾಸರವರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂತೇಳಿ ಕೇಳ್ತಾರೆ. ಮೊದಲನೇದಾಗಿ ಚಿತ್ತರಂಜನ್ ದಾಸರವರು, ಇವರನ್ನು ದೇಶಬಂಧು ಅಂತೇಳಿ ಗುರುತಿಸಲಾಗುತ್ತದೆ. ದೇಶಬಂಧು ಅಂತೇಳಿ ಯಾರನ್ನು ಕರೆಯಲಾಗುತ್ತದೆ ಅಂದರೆ ಅದು ಚಿತ್ತರಂಜನ್ ದಾಸರವರು ಅಂತಕ್ಕಂಥದ್ದು. ಹಾಗೆ ನೋಡ್ತಾ ಹೋಗ್ತೀವಿ ರವೀಂದ್ರನಾಥ್ ಟ್ಯಾಗೋರ್ ಅವರು. ಎಸ್, ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂದರೆ ಗುರುದೇವ ಅಂತಕ್ಕಂಥದ್ದು. ಗುರುದೇವ ಅಂತಕ್ಕಂಥದ್ದು. ಇವರು ಗೀತಾಂಜಲಿ ಅಂತಕ್ಕಂಥ ಒಂದು ಕೃತಿಗೆ ಶಾಂತಿ ಸಾಹಿತ್ಯ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಮೊಟ್ಟ ಮೊದಲ ಬಾರಿಗೆ ಏಷ್ಯಾ ಖಂಡದಲ್ಲೇ ಪಡೆದುಕೊಂಡಿರ್ತಕ್ಕಂಥವ್ರು ಯಾರು ಅಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಇವರು ಎರಡು ದೇಶಗಳ ಒಂದು ರಾಷ್ಟ್ರಗೀತೆಯನ್ನು ಬರೀತಾರೆ. ಒಂದು ಭಾರತದಾದರೆ ಇನ್ನೊಂದು ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಕೂಡ ಇವರೇ ಬರೆದಿರ್ತಕ್ಕಂಥವ್ರು. ಹಾಗೆ ನೋಡ್ತಾ ಹೋಗ್ತೀವಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಎಸ್, ಇವರನ್ನು ಶಾಂತಿ ದೂತ ಅಂತೇಳಿ ಕರೆಯಲಾಗುತ್ತದೆ. ಅಥವಾ ಶಾಂತಿ ದೂತ ಅಂತೇಳಿ ಯಾರನ್ನ ಕರೆಯಲಾಗುತ್ತದೆ ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರನ್ನು ಶಾಂತಿ ದೂತ ಅಂತೇಳಿ ಕರೆಯಲಾಗುತ್ತದೆ. ಇವರಿಗೆ ಇವರು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಒಂದು ಘೋಷಣೆ ಕೂಡ ಇವರು ನೀಡಿರ್ತಕ್ಕಂಥದ್ದು. ಇನ್ನು ಬಾಲ್ ಗಂಗಾಧರ್ ತಿಲಕ್ರವರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂತೇಳಿ ಕೇಳ್ತಾರೆ. ಲೋಕಮಾನ್ಯ ಅಂತಲೂ ಕೂಡ ಕರೀತಾರೆ, ಅಶಾಂತಿಯ ಜನಕ ಅಂತೇಳಿ ಕೂಡ ಕರೀತಾರೆ. ಎಸ್, ಏನಂತ ಕರೀತಾರೆ ಅಂದರೆ ಲೋಕಮಾನ್ಯ ಬಾಲಗಂಗಾಧರ ತಿಲಕ ಅಂತೇಳಿ ಕೂಡ ಕರೀತಾರೆ, ಅಥವಾ ಅಶಾಂತಿಯ ಜನಕ ಅಂತೇಳಿ ಕೂಡ ಕರೆಯಲಾಗ್ತದೆ. ಇವರು ಪ್ರಮುಖವಾಗಿ ಒಂದು ಎರಡು ಪತ್ರಿಕೆಗಳನ್ನು ಬರೀತಾರೆ. ಒಂದು ಕೇಸರಿ ಅಂತಕ್ಕಂಥದ್ದು, ಇನ್ನೊಂದು ಮರಾಠ ಅಂತಕ್ಕಂಥದ್ದು. ಅವು ಕ್ರಮವಾಗಿ ಯಾವ ಭಾಷೆಯಲ್ಲಿದ್ದಾವೆ ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಇನ್ನು ಪಂಡಿತ್ ಮದನ್ ಮೋಹನ್ ಮಾಳವೀಯರವರು, ಎಸ್ ಪಂಡಿತ್ ಮದನ್ ಮೋಹನ್ ಮಾಳವೀಯರವರಿಗೆ ಮಹಾಮಾನ್ಯ ಅಂತೇಳಿ ಕರೆಯಲಾಗ್ತದೆ. ಮಹಾಮಾನ್ಯ ಅಂತೇಳಿ ಯಾರನ್ನ ಕರೆಯಲಾಗ್ತದೆ ಅಂದರೆ ಪಂಡಿತ್ ಮದನ್ ಮೋಹನ್ ಮಾಳವೀಯ ಅವರನ್ನು. ಇನ್ನು ಗಾಂಧೀಜಿಯವರನ್ನು, ಗಾಂಧೀಜಿಯವರಿಗೆ ಇರ್ತಕ್ಕಂಥ ಬಿರುದು ಅಂದರೆ ಮಹಾತ್ಮ ಅಂತೇಳಿ ಕರೀತಾರೆ, ಇನ್ನೊಂದು ಬಾಪೂಜಿ ಅಂತೇಳಿ ಕರೆಯಲಾಗುತ್ತದೆ. ಇವೆರಡು ಮಹಾತ್ಮ ಗಾಂಧೀಜಿಗೆ ಇರ್ತಕ್ಕಂಥ ಬಿರುದುಗಳು. ಇನ್ನೊಂದು ಮಹಾತ್ಮ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿರ್ತಕ್ಕಂಥ ಪುಸ್ತಕ ಯಾವುದು ಅಂತೇಳಿ ಪ್ರಶ್ನೆ ಕೇಳ್ತಾರೆ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ. ಸುಭಾಷ್ ಚಂದ್ರ ಬೋಸ್ರವರು. ಎಸ್, ಸುಭಾಷ್ ಚಂದ್ರ ಬೋಸ್ರವರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂತ ಕೇಳ್ತಾರೆ, ನೇತಾಜಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು. ಇವರು ಭಾರತೀಯ ಸೈನ್ಯವನ್ನು ಯಾವ ಒಂದು ದೇಶದಲ್ಲಿ ಹೋಗಿ ಕಟ್ಟಿದ್ರು ಅಂತಕ್ಕಂಥದ್ದು, ಆ ದೇಶದ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಇನ್ನು ಸರೋಜಿನಿ ನಾಯ್ಡುರವರಿಗೆ ಇರ್ತಕ್ಕಂಥ ಬಿರುದು ಯಾವುದು? ಎಸ್, ಸರೋಜಿನಿ ನಾಯ್ಡುರವರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂದರೆ ಭಾರತದ ಕೋಗಿಲೆ. ಎಸ್, ಭಾರತದ ಕೋಗಿಲೆ ಅಂತೇಳಿ ಕರೆಯಲಾಗುತ್ತದೆ. ಇನ್ನು ಅಮೀರ್ ಖುಸ್ರೋರವರು. ಎಸ್, ಅಮೀರ್ ಖುಸ್ರೋರವರಿಗೆ ಭಾರತದ ಗಿಳಿ ಅಂತೇಳಿ ಕರೆಯಲಾಗುತ್ತದೆ. ಭಾರತದ ಗಿಳಿ ಅಂತೇಳಿ ಯಾರನ್ನ ಕರೆಯಲಾಗ್ತದೆ ಅಂದರೆ ಅಮೀರ್ ಖುಸ್ರೋರವರು. ಇನ್ನೊಂದು ಪ್ರಶ್ನೆ ಇಲ್ಲಿ, ಅಮೀರ್ ಖುಸ್ರೋರವರು ಯಾರ ಒಂದು ರಾಜನ ಆಸ್ಥಾನದಲ್ಲಿ ಆಶ್ರಯದಾತರಾಗಿದ್ದರು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ಅದೇ ರೀತಿ ನೋಡ್ತಾ ಹೋಗ್ತೀವಿ ದಾದಾಬಾಯಿ ನವರೋಜಿಯವರು. ದಾದಾಬಾಯಿ ನವರೋಜಿಯವರು ಇವರನ್ನು ವೃದ್ಧ ಪಿತಾಮಹ ಅಂಥೇಳಿ ಇವರನ್ನು ಕರೆಯಲಾಗ್ತದೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತಕ್ಕಂಥದ್ದು ಕೂಡ ಇವರು ಮಂಡನೆ ಮಾಡ್ತಾರೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಯಾರು ಮಂಡನೆ ಮಾಡಿದರು ಅಂದರೆ ದಾದಾಬಾಯಿ ನವರೋಜಿಯವರನ್ನು. ಇವರನ್ನು ವೃದ್ಧ ಪಿತಾಮಹ ಅಂತೇಳಿ ಕರೆಯಲಾಗುತ್ತದೆ. ಇನ್ನು ಅದೇ ರೀತಿ ಕಾಳಿದಾಸ್ ಅವರನ್ನು, ಎಸ್ ಕಾಳಿದಾಸರವನ್ನು ಭಾರತದ ಶೇಕ್ಸ್ಪಿಯರ್ ಅಂತೇಳಿ ಕರೆಯಲಾಗುತ್ತದೆ. ಭಾರತದ ಶೇಕ್ಸ್ಪಿಯರ್ ಅಂತೇಳಿ ಕರೆಯಲಾಗುತ್ತದೆ. ಹಾಗೆ ನೋಡ್ತಾ ಹೋಗ್ತೀವಿ ಚಾಣಕ್ಯ ಅಂತಕ್ಕಂಥದ್ದು. ಮೊದಲನೇದಾಗಿ ಇಲ್ಲಿ ಚಾಣಕ್ಯ ಅವರವರ ನೋಡ್ತಾ ಹೋಗೋಣ. ಚಾಣಕ್ಯರಿಗೆ ಇರತಕ್ಕಂಥ ಬಿರುದುಗಳು ಯಾವುವು? ಮೊದಲನೇದಾಗಿ ಕೌಟಿಲ್ಯ ಅಂತ ಕರೀತಾರೆ, ಭಾರತದ ಮೆಕ್ಯಾವೆಲ್ಲಿ ಅಂಥೇಳಿ ಕರೆಯಲಾಗುತ್ತದೆ ಚಾಣಕ್ಯರನ್ನು. ಇವರು ಯಾರ ಗುರುಗಳಾಗಿದ್ದರು ಅಂತಕ್ಕಂಥದ್ದು, ಚಾಣಕ್ಯರವರು ಯಾರ ಗುರುಗಳಾಗಿರ್ತಕ್ಕಂಥದ್ದು? ಇವರು ನಂದ ವಂಶದ ಧನನಂದನ ವಿರುದ್ಧ ಶಪಥವನ್ನು ಮಾಡಿರ್ತಕ್ಕಂಥವ್ರು ಚಾಣಕ್ಯ ಆಗಿರ್ತಾರೆ. ಇವರು ಯಾರ ಗುರುಗಳಾಗಿದ್ದರು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ಅದೇ ರೀತಿ ನೋಡ್ತಾ ಹೋಗ್ತೀವಿ ಲತಾ ಮಂಗೇಶ್ಕರ್. ಎಸ್, ಲತಾ ಮಂಗೇಶ್ಕರ್ ಅವರನ್ನು ಭಾರತದ ಸ್ವರ ಕೋಗಿಲೆ ಅಂತೇಳಿ ಕರೆಯಲಾಗುತ್ತದೆ. ಭಾರತದ ಸ್ವರ ಕೋಗಿಲೆ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂದರೆ ಲತಾ ಮಂಗೇಶ್ಕರ್ ಅವರನ್ನು. ಇನ್ನು ಸಮುದ್ರಗುಪ್ತ. ಎಸ್, ಸಮುದ್ರಗುಪ್ತನಿಗೆ ಇರ್ತಕ್ಕಂಥ ಬಿರುದು ಏನು ಅಂದರೆ ಭಾರತದ ನೆಪೋಲಿಯನ್ ಅಂತೇಳಿ ಕರೆಯಲಾಗುತ್ತದೆ. ಎಸ್, ಭಾರತದ ನೆಪೋಲಿಯನ್ ಎಂದು ಸಮುದ್ರಗುಪ್ತನಿಗೆ ಇರ್ತಕ್ಕಂಥ ಬಿರುದಾಗಿದೆ. ಇನ್ನು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಇರ್ತಕ್ಕಂಥ ಬಿರುದು ಯಾವುದಂದರೆ ಭಾರತ ಬಿಸ್ಮಾರ್ಕ್ ಅಂತೇಳಿ ಕರೀತಾರೆ. ಹಾಗೆ ಉಕ್ಕಿನ ಮನುಷ್ಯ ಅಂತೇಳಿ ಕರೆಯಲಾಗುತ್ತದೆ. ಭಾರತದ ಉಕ್ಕಿನ ಮನುಷ್ಯ ಮತ್ತು ಭಾರತದ ಬಿಸ್ಮಾರ್ಕ್ ಅಂತೇಳಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನ ಕರೆಯಲಾಗುತ್ತದೆ. ಇನ್ನು ಲಾಲಾ ಲಜಪತ್ ರಾಯ್ ಅವರನ್ನ ಲಾಲಾ ಲಜಪತ್ ರಾಯ್ ಅವರನ್ನ ಪಂಜಾಬಿನ ಕೇಸರಿ ಅಂತೇಳಿ ಗುರುತಿಸಲಾಗುತ್ತದೆ. ಪಂಜಾಬಿನ ಕೇಸರಿ ಎಂದು ಅವರನ್ನು ಕರೆಯಲಾಗುತ್ತದೆ. ಎಸ್, ಹಾಗೆ ನೋಡ್ತಾ ಹೋಗೋಣ. ಭಗತ್ ಸಿಂಗ್ ಅವರು ಭಗತ್ ಸಿಂಗ್ ಅವರನ್ನು ಪಂಜಾಬಿನ ಹುಲಿ ಅಂತೇಳಿ ಕರೆಯಲಾಗುತ್ತದೆ. ಎಸ್, ಪಂಜಾಬಿನ ಹುಲಿ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂದರೆ ಭಗತ್ ಸಿಂಗ್ ಅವರನ್ನು. ಇನ್ಕಿಲಾಬ್ ಜಿಂದಾಬಾದ್ ಅಂತಕ್ಕಂಥ ಒಂದು ಘೋಷಣೆಯನ್ನು ನೀಡಿರ್ತಕ್ಕಂಥವ್ರು ಅವರು ಭಗತ್ ಸಿಂಗ್ ಅವರವರು. ಹಾಗೆ ನೋಡ್ತಾ ಹೋಗ್ತೀವಿ ರಣಜಿತ್ ಸಿಂಗ್ರವರು. ರಣಜಿತ್ ಸಿಂಗ್ ಪಂಜಾಬಿನ ಸಿಂಹ ಅಂತೇಳಿ ಕರೆಯಲಾಗ್ತದೆ. ಪಂಜಾಬಿನ ಹುಲಿ ಅಂದರೆ ಭಗತ್ ಸಿಂಗ್, ಪಂಜಾಬಿನ ಸಿಂಹ ಅಂದರೆ ರಣಜಿತ್ ಸಿಂಗ್ ಅಂತೇಳಿ ಇವು ಕೂಡ ನೀವು ಗಮನಿಸಬಹುದು. ಇನ್ನು ಬಾಲ್ ಗಂಗಾಧರ್ ತಿಲಕ್ ಅವರನ್ನು ಮತ್ತೆ ಇನ್ನೊಂದು ಹೆಸರಿನಿಂದ ಕರೆಯಲಾಗ್ತದೆ ಇಲ್ಲಿ ಮಹಾರಾಷ್ಟ್ರದ ಕೇಸರಿ ಅಂತೇಳಿ. ಎಸ್, ಮಹಾರಾಷ್ಟ್ರದ ಕೇಸರಿ ಅಂತೇಳಿ ಕೂಡ ಇವರನ್ನು ಗುರುತಿಸಲಾಗುತ್ತದೆ. ಇನ್ನು ಗಂಗಾಧರ್ ಗಂಗಾಧರ್ ರಾವ್ ದೇಶಪಾಂಡೆರವರಿಗೆ ಇರ್ತಕ್ಕಂಥ ಬಿರುದು ಯಾವುದಂತ ಕೇಳ್ತಾರೆ, ಕರ್ನಾಟಕದ ಕೇಸರಿ ಅಂತಕ್ಕಂಥದ್ದು. ಕರ್ನಾಟಕದ ಕೇಸರಿ ಎಂದು ಯಾರನ್ನ ಕರೆಯಲಾಗ್ತದೆ ಅಂದರೆ ಗಂಗಾಧರ್ ರಾವ್ ದೇಶಪಾಂಡೆ. ಇನ್ನು ಡಾಕ್ಟರ್ ಸಿದ್ಧಲಿಂಗಯ್ಯನವರನ್ನು ದಲಿತ ಕವಿ ಅಂಥೇಳಿ ಗುರುತಿಸಲಾಗುತ್ತದೆ. ದಲಿತ ಕವಿ ಅಂಥೇಳಿ ಡಾಕ್ಟರ್ ಸಿದ್ಧಲಿಂಗಯ್ಯನವರನ್ನು ಕರೆಯಲಾಗುತ್ತದೆ. ಎಸ್, ಹಾಗೆ ನೋಡ್ತಾ ಹೋಗ್ತೀವಿ. ಇನ್ನು the Ra Bendre ಕರ್ನಾಟಕದ ವರಕವಿ ಅಂತೇಳಿ ಕರೆಯಲಾಗ್ತದೆ the Ra Bendre ಅವರನ್ನು. ಎಸ್, the Ra ಬೇಂದ್ರೆರವರಿಗೆ ಕರ್ನಾಟಕದ ವರಕವಿ ಅಂತೇಳಿ ಕರೆಯಲಾಗ್ತದೆ. ಇವರು ನಾಲ್ಕು ತಂತಿ ಅಂತಕ್ಕಂಥ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಕರ್ನಾಟಕಕ್ಕೆ ಇವರಿಗೆ ಎರಡನೇ ಜ್ಞಾನಪೀಠ ಪ್ರಶಸ್ತಿ ನಾಲ್ಕು ತಂತಿ ಅಂತಕ್ಕಂಥ ಒಂದು ಕೃತಿಗೆ ಬಂದಿರತಕ್ಕಂಥದ್ದು. ಯಾವ ವರ್ಷದಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತ್ತು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಪಂಪರವರಿಗೆ ಇರತಕ್ಕಂಥ ಬಿರುದು ಯಾವುದು ಅಂದರೆ ಕರ್ನಾಟಕದ ಆದಿಕವಿ ಅಂತೇಳಿ ಕರೆಯಲಾಗ್ತದೆ. ಆದಿಕವಿ ಪಂಪ ಅಂತೇಳಿ ಕರೆಯಲಾಗುತ್ತದೆ. ಇನ್ನು ಕೆ ಎಸ್ ನರಸಿಂಹಸ್ವಾಮಿ ಅವರನ್ನು ಇರತಕ್ಕಂಥ ಬಿರುದು ಯಾವುದು ಅಂತ ಕೇಳ್ತಾರೆ, ಕರ್ನಾಟಕದ ಪ್ರೇಮ ಕವಿ ಅಂತಕ್ಕಂಥದ್ದು. ಎಸ್, ಕರ್ನಾಟಕದ ಪ್ರೇಮ ಕವಿ ಎಂದೇ ಕರೆಯಲಾಗ್ತದೆ ಕೆ ಎಸ್ ನರಸಿಂಹಸ್ವಾಮಿ ಅವರನ್ನು. ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಎಸ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನ ಕರ್ನಾಟಕದ ಆಸ್ತಿ ಎಂದು ಕರೆಯಲಾಗುತ್ತದೆ. ಕರ್ನಾಟಕದ ಆಸ್ತಿ, ಮಾಸ್ತಿ ಕರ್ನಾಟಕದ ಆಸ್ತಿ ಎಂದು ಇವರನ್ನು ಕರೆಯಲಾಗುತ್ತದೆ. ಇನ್ನು ಬಿ ಎಂ ಶ್ರೀ ಅವರನ್ನು ಬಿ ಎಂ ಶ್ರೀ ಅವರನ್ನು ಕನ್ನಡದ ಕಣ್ವ ಅಂತೇಳಿ ಇವರನ್ನು ಈ ಬಿರುದಿನಿಂದ ಕರೆಯಲಾಗ್ತದೆ. ಕನ್ನಡದ ಕಣ್ವ ಬಿ ಎಂ ಶ್ರೀ ಅವರನ್ನು.
ಎಸ್, ಹಾಗೆ ನೋಡ್ತಾ ಹೋಗೋಣ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು, S doctor B R Ambedkar ಅವರನ್ನು ಭಾರತದ ಮಾರ್ಟಿನ್ ಲೂಥರ್ ಅಂತೇಳಿ ಕರೆಯಲಾಗ್ತದೆ. ಸಂವಿಧಾನ ಶಿಲ್ಪಿ ಅಂತೇಳಿ ಕೂಡ ಇವರನ್ನು ಕರೆಯಲಾಗುತ್ತದೆ. ಹಾಗೆ ಬಸವಣ್ಣನವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆಯಲಾಗ್ತದೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಗುರುತಿಸಲಾಗುತ್ತದೆ. ಹಾಗೆ ನೋಡ್ತಾ ಹೋಗ್ತೀವಿ, ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ಪ್ರಿಯದರ್ಶಿನಿ ಅಂತಕ್ಕಂಥ ಒಂದು ಬಿರುದಿನಿಂದ ಕರೆಯಲಾಗುತ್ತದೆ. ಹಾಗೆ ಸಚಿನ್ ತೆಂಡೂಲ್ಕರ್, ಸಚಿನ್ ತೆಂಡೂಲ್ಕರ್ ಅವರನ್ನು ಲಿಟಲ್ ಮಾಸ್ಟರ್ ಅಂತೇಳಿ ಗುರುತಿಸಲಾಗುತ್ತದೆ. ಎಸ್, ಲಿಟಲ್ ಮಾಸ್ಟರ್ ಅಂತೇಳಿ ಗುರುತಿಸಲಾಗುತ್ತದೆ. ಅದೇ ರೀತಿ ಕಪಿಲ್ ದೇವ, ಕಪಿಲ್ ದೇವ ಹರಿಯಾಣದ ಬಿರುಗಾಳಿ ಅಂತೇಳಿ ಇವರನ್ನು ಕರೆಯಲಾಗುತ್ತದೆ. ಹರಿಯಾಣದ ಬಿರುಗಾಳಿ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂದರೆ ಕಪಿಲ್ ದೇವರವರನ್ನು. ಎಸ್, ಪಿ ಟಿ ಉಷಾರವರಿಗೆ ಇರ್ತಕ್ಕಂಥ ಬಿರುದು ಯಾವುದಂತ ಕೇಳ್ತಾರೆ. ಪಿ ಟಿ ಉಷಾ ಭಾರತದ ಚಿನ್ನದ ಹುಡುಗಿ ಅಂತೇಳಿ ಕರೆಯಲಾಗುತ್ತದೆ. ಪಿ ಟಿ ಉಷಾರವರನ್ನು ಭಾರತದ ಚಿನ್ನದ ಹುಡುಗಿ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ಹಿಮಾದಾಸರವರಿಗೆ ಬಂಗಾರದ ಜಿಂಕೆ ಅಥವಾ ದಿಂಗ್ ಎಕ್ಸ್ಪ್ರೆಸ್, ದಿಂಗ್ ಎಕ್ಸ್ಪ್ರೆಸ್ ಅಂತೇಳಿ ಯಾರನ್ನು ಗುರುತಿಸಲಾಗುತ್ತದೆ ಅಂದರೆ ಅದು ಹಿಮದಾಸ್ ಅವರನ್ನು. ಅದೇ ರೀತಿ ನೋಡ್ತಾ ಹೋಗ್ತೀವಿ, ಬಾಳಪ್ಪ ಹುಕ್ಕೇರಿ ಅವರಿಗೆ ಇರ್ತಕ್ಕಂಥ ಬಿರುದು ಯಾವುದಂತ ಕೇಳ್ತಾರೆ. ಬಾಳಪ್ಪ ಹುಕ್ಕೇರಿ ಅವರಿಗೆ ಇರ್ತಕ್ಕಂಥ ಬಿರುದು ಸಾವಿರ ಹಾಡುಗಳ ಸರ್ದಾರ. ಎಸ್, ಸಾವಿರ ಹಾಡುಗಳ ಸರ್ದಾರ ಅಂತೇಳಿ ಯಾರನ್ನು ಕರೆಯಲಾಗ್ತದೆ ಅಂದರೆ ಬಾಳಪ್ಪ ಹುಕ್ಕೇರಿ ಅವರನ್ನು. ಇನ್ನು ಪಿ ಕಾಳಿಂಗರಾಯ, ಎಸ್ ಪಿ ಕಾಳಿಂಗರಾಯರವರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂದರೆ ಕರ್ನಾಟಕದ ಕೋಗಿಲೆ. ಕರ್ನಾಟಕದ ಕೋಗಿಲೆ ಎಂದು ಯಾರನ್ನ ಕರೆಯಲಾಗ್ತದೆ ಅಂದರೆ ಪಿ ಕಾಳಿಂಗರಾಯರನ್ನು. ಇನ್ನು ಆಲೂರು ವೆಂಕಟರಾಯರು, ಎಸ್ ಆಲೂರು ವೆಂಕಟರಾಯರಿಗೆ ಇರ್ತಕ್ಕಂಥ ಬಿರುದು ಯಾವುದು ಅಂದರೆ ಕರ್ನಾಟಕದ ಕುಲಪುರೋಹಿತ ಅಂತೇಳಿ ಗುರುತಿಸಲಾಗುತ್ತದೆ. ಕರ್ನಾಟಕದ ಕುಲಪುರೋಹಿತ ಯಾರು ಅಂದರೆ ಆಲೂರು ವೆಂಕಟರಾಯರು ಅಂತಕ್ಕಂಥದ್ದು. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿ ವ್ಯಕ್ತಿಗಳಿಗೆ ಇರ್ತಕ್ಕಂಥ ಬಿರುದುಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ. ಆ ಕೊನೆವರೆಗೆ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.